ನಾನ್ ಸಮೀರ್ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ. ಇಲ್ಲಿ ನನಗೆ ಧರ್ಮ, ಜಾತಿ, ಗೀತೆ ಎಲ್ಲ ಮ್ಯಾಟ್ರ್ ಆಗಲ್ಲ ಗುರು. ನನಗೆ ಸೌಜನ್ಯ, ನಮ್ಮನೆ ಮಗಳು ಸೌಜನ್ಯ ಮ್ಯಾಟ್ರ್ ಆಗ್ತಾರೆ. ಕನ್ಸಲ್ಲೂ ಅಷ್ಟು ಭೀಕರವಾಗಿ ಕೊಲೆ ಆಗ್ತೀನಿ ಅಂತ ಆ ಹೆಣ್ಮಗಳು ಅನ್ಕೊಂಡು ಇರ್ಲಿಲ್ಲ. ಸೌಜನ್ಯ ನಮ್ಮನೆ ಮಗಳು. ಸೌಜನ್ಯಗೆ ನ್ಯಾಯ ಸಿಗ್ಬೇಕಾಗಿರೋದು, ನ್ಯಾಯ ದೊರಕಿಸ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ನಾವೆಲ್ಲರೂ ಪ್ರಜೆಗಳಾಗಿ ಇಷ್ಟು ಮಾಡದೇ ಇದ್ರೆ ನಾಚಿಕೆ ಆಗ್ಬೇಕು ನಮ್ಮ ಜನ್ಮಕ್ಕೆ. ನ್ಯಾಯ ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಅಟ್ಲೀಸ್ಟ್ ನಮ್ಮ ನಂಬಿಕೆಗಳು ಮಣ್ಣಾಗಬಾರ್ದು. ಎಲ್ಲೋ ಒಂದು ಕಡೆ ಅವರ ಡೆಡ್ ಬಾಡಿ ಫೋಟೋಸ್ನ ನೋಡ್ಬಿಟ್ಟೆ, ಎಷ್ಟು ಬೇಜಾರಾಗೋಯ್ತು ಅಂದರೆ, ಕರ್ಮ ಅನ್ನೋದು ದುಡ್ಡಿರೋನ್ಗಾಗ್ಲಿ ದುಡ್ಡು ಇಲ್ದಿರೋನ್ಗಾಗ್ಲಿ ತಪ್ಪು ಅನ್ನೋದು ಮಾಡಿದ್ರೆ ತಿರುಗಿಸಿ ಹೊಡೆಯೋ ಅಂತ ಕೆಲಸ ಮಾಡೇ ಮಾಡುತ್ತೆ. ಸಂತೋಷ್ ರಾವ್ ಅವರ ಅಮ್ಮ ಇದೇ ವಿಷಯದಲ್ಲಿ ಕೊರಗಿ ಕೊರಗಿ ತಮ್ಮ ಜೀವನ ಕಳ್ಕೊತಾರಂತೆ. ಅವರು ಇವಾಗ ನಿನ್ ಮಗ ತಪ್ಪು ಮಾಡಿಲ್ಲ ಅಂತ ಹೇಳಕ್ಕೆ ಆ ತಾಯಿಯೇ ಇಲ್ವಲ್ಲ. ಇರೋದ್ರಲ್ಲೇ ರಾಜನ್ ತರ ಬಾಳ್ಬೇಕು. ಇನ್ನೊಬ್ರ ಹತ್ರ ಕಿತ್ಕೊಂಡು ನಾವು ಬದುಕ್ ಬಿಡ್ತೀವಿ ತುಂಬಾ ಚೆನ್ನಾಗಿ ಅಂತ ಅನ್ಕೊಂಡ್ರೆ, ಅವ್ರು ಪಟ್ಟಿರೋ ಕಷ್ಟ, ಆ ನೋವು ಇರುತ್ತಲ್ಲ, ಅದು ಒಂದಲ್ಲ ಒಂದಿನ ತಿರುಗಿಸಿ ನಮ್ಗೆ ಹೊಡೆದೇ ಹೊಡೆಯುತ್ತೆ.